ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Prasad Nelyadi. Welcome back to Navya Devi Prasad YouTube channel. ಎಲ್ಲರೂ ಹೇಗಿದ್ದೀರಿ? ಇವತ್ತು ನಿಮಗೆಲ್ಲರಿಗೂ ಕೂಡ ನಾನು ತುಂಬಾ ಮುಖ್ಯವಾದಂತಹ ಒಂದು ವಿಷಯನ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಇದು ಆ್ಯಕ್ಚುಲಿ ನನಗೆ ಅನುಭವ ಆಗಿರುವಂಥದ್ದು, ಹಾಗಾಗಿ ಇದು ಸುಳ್ಳಲ್ಲ, ಖಂಡಿತವಾಗ್ಲೂ ಸತ್ಯ. ಸೊ ಹಾಗಾಗಿ ನಿಮಗೆ ಕೂಡ ಇದನ್ನೊಂಚೂರು ಹೇಳೋಣ, ನಿಮ್ಮ ಜೊತೆ ಕೂಡ ಹಂಚಿಕೊಳ್ಳೋಣ ಅಂತ ಹೇಳಿ ನಾನು ಬಂದಿರುವಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಹೊಂದಿದ್ದೀರೋ, ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡಿದ್ದೀರೋ, ಸೊ ನಿಮಗೆಲ್ಲರಿಗೂ ಕೂಡ ಸಬ್ಸ್ಕ್ರೈಬರ್ ಜಾಸ್ತಿ ಆಗಬೇಕು ಅನ್ನೋ ಒಂದು ಕುತೂಹಲ ಆಗಲಿ, ಆಸೆ ಆಗಲಿ ಖಂಡಿತ ಇದ್ದೇ ಇರ್ತದೆ. ಅದು ನನಗೆ ಕೂಡ ಇದೆ. ಸೊ ಹಾಗೆ ನಾವು ಕೂಡ ಸರ್ಚ್ ಮಾಡ್ತಾ ಇರ್ತೇವೆ, ಸಬ್ಸ್ಕ್ರೈಬರ್ ಹೆಚ್ಚಾಗಲಿಕ್ಕೆ ಏನು ಮಾಡಬೇಕು, ವ್ಯೂಸ್ ಹೆಚ್ಚಾಗಲಿಕ್ಕೆ ಏನು ಮಾಡಬೇಕು ಅಂತ. ಸೊ ನಾನಿವತ್ತು ನಿಮಗೆ ಸಬ್ಸ್ಕ್ರೈಬರ್ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಏನು ಮಾಡಬಹುದು ಅನ್ನೋ ಒಂದು ಟಿಪ್ಸನ್ನು ನಿಮಗೆ ಹೇಳಿಕೊಡ್ತೇನೆ. ಯೂಟ್ಯೂಬ್ ಚಾನಲ್ ಮಾಡಿದ ಪ್ರತಿಯೊಬ್ಬರಿಗೂ ಕೂಡ ನನಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗಬೇಕು, ವ್ಯೂಸ್ ಜಾಸ್ತಿ ಆಗಬೇಕು ಅನ್ನೋ ಒಂದು ಕನಸು ಇದ್ದೇ ಇರ್ತದೆ. ಅದು ಏನು ಅಂತ ಹೇಳಿದರೆ, ಮುಂದೆ ಬರಲಿಕ್ಕಿರುವಂತಹ ಒಂದು ಮುಖ್ಯವಾದಂತಹ ಒಂದು ಪಾಯಿಂಟ್ ಅಂತ ಹೇಳ್ಬೋದು ಸಬ್ಸ್ಕ್ರೈಬರ್. ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೇವೆ, ನನಗೆ ಸಬ್ಸ್ಕ್ರೈಬರ್ ಹೆಚ್ಚಾಗಲಿಕ್ಕೆ ಏನು ಮಾಡ್ಬೋದು ಅಂತ. ಅಲ್ಲಿ ಕೆಲವೊಂದೆಲ್ಲ ಸಿಗ್ತದೆ ನಮಗೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಓಕೆ, ಬನ್ನಿ, ಸಬ್ಸ್ಕ್ರೈಬರ್ ಆಗಬೇಕಾದ್ರೆ ಏನಾಗಬೇಕು, ನಾನೇನು ಮಾಡಿದೆ, ನನಗೆ ಹೇಗೆ ಸಬ್ಸ್ಕ್ರೈಬರ್ ಹೆಚ್ಚಾಗ್ತಾ ಇದ್ದಾರೆ, ಇವೆಲ್ಲವನ್ನು ಕೂಡ ತಿಳಿಸಿಕೊಡ್ತೇನೆ. ಏನಪ್ಪ ಅಂತ ಹೇಳಿದರೆ, ಬೇರೆ ಯಾವ ಟ್ರಿಕ್ಸು ಬೇಡ, ಯಾವ ಆನ್ ಆಫು ಬೇಡ, ಯಾವ ಸೆಟ್ಟಿಂಗ್ಸು ಬೇಡ, ಬರೀ ಇಷ್ಟು ಮಾಡಿ. ಪ್ರತಿನಿತ್ಯ ವೀಡಿಯೋಸ್ ಹಾಕಿ. ಅಷ್ಟೇ ವಿಡಿಯೋ ಇಷ್ಟೇ ವಿಡಿಯೋ ಅಂತ ಇಲ್ಲ. ನೀವು ಏನು ವಿಡಿಯೋ ಇದೆ ನಿಮ್ಮ ಜೊತೆ, ಒಳ್ಳೆ ವಿಡಿಯೋ ಯಾವುದಿದೆ, ಒಳ್ಳೆ ಕಂಟೆಂಟ್ ಯಾವುದಿದೆ, ಇಲ್ಲ ನೀವು ಹೋದ ಜಾಗದಲ್ಲಾಗಿರ್ಬೋದು, ಅಲ್ಲಿ ಏನಾದರೂ ಪ್ರೋಗ್ರಾಮ ಅಥವಾ ಹೋದ ಜಾಗ ತುಂಬ ನೇಚರ್ ತುಂಬ ಒಳ್ಳೇದಾಗಿದ್ದರೆ, ಅಲ್ಲ ಅಲ್ಲೇನಾದರೂ ಪ್ರೋಗ್ರಾಮ್ ಇದ್ದರೆ, ಇವೆಲ್ಲವನ್ನು ಕೂಡ ವಿಡಿಯೋ ಮಾಡಿಕೊಂಡು ನಿಮ್ಮ ಶಾರ್ಟ್ಸ್ ಏನಿದೆ ಅಲ್ಲಿ ಅಪ್ಲೋಡ್ ಮಾಡಿ. ಇವಾಗ ನೀವು ವಿಡಿಯೋ ಅಪ್ಲೋಡ್ ಮಾಡಿದರೂ ಸಬ್ಸ್ಕ್ರೈಬರ್ ಆಗ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅಲ್ಲಿ 1, 2, 3 ಆ ಥರ ಬರ್ಬೋದು ನಿಮಗೆ ಸಬ್ಸ್ಕ್ರೈಬರ್. ಆದರೆ ಮೇನ್ಲಿ ಏನು ಮಾಡಬೇಕು ಅಂತ ತಿಳಿಸಿಕೊಡ್ತೇನೆ. ನಾನು ಈ ರೀತಿ ಮಾಡಿ ನನಗೆ ಸಬ್ಸ್ಕ್ರೈಬರ್ ಹೆಚ್ಚಾಗಿರುವಂಥದ್ದು. ನೀವು ಮೇನ್ಲಿ ವಿಡಿಯೋವನ್ನು ಎಲ್ಲಿ ಹಾಕಬೇಕು, ವಿಡಿಯೋವನ್ನು ಎಲ್ಲಿ ಹಾಕಿದರೆ ನಿಮಗೆ ಸಬ್ಸ್ಕ್ರೈಬರ್ ಹೆಚ್ಚಾಗ್ತಾರೆ, ಇವನ್ನು ನಾನು ಇವಾಗ ನಿಮಗೆ ತಿಳಿಸಿಕೊಡ್ತೇನೆ. ನೀವು ವಿಡಿಯೋವನ್ನು ಇವಾಗ ಶಾರ್ಟ್ಸ್ ಅಂತ ಏನು ನಿಮ್ಮ ಹತ್ರ ಒಂದು ಆಪ್ಷನ್ ಇದೆ, ಶಾರ್ಟ್ಸ್ ಮತ್ತು ನಾವಿನ್ನು ವಿಡಿಯೋ ಅಪ್ಲೋಡ್ ಮಾಡ್ತೇವೆ ಅಂದರೆ ಇವಾಗ 5 ಮಿನಿಟ್ಸ್ 10 ಮಿನಿಟ್ಸ್ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೇವೆ. ಅಲ್ಲಿ ನಿಮಗೆ ಒಂದು 1 ಅಥವಾ 1ರಿಂದ 5 ಆ ಥರ ಒಂದೊಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬರ್ ಸಿಗ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಈ ಶಾರ್ಟ್ಸ್ ಅಂತ ಏನಿದೆ, SHORTS shorts, ಆ ಶಾರ್ಟ್ಸ್ ಅಂತ ಏನಿದೆ ಅಲ್ಲಿ ಹೋಗಿ ನೀವು ಯಾವುದಾದ್ರೂ ಒಂದು ವಿಡಿಯೋ, ಒಂದು 60 ಸೆಕೆಂಡ್ಸ್ ಏನಿರ್ತದೆ, 1 ಮಿನಿಟ್, ಸೊ ಅಂಥ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದರೆ ಅಲ್ಲಿ ನಿಮಗೆ ನಿಮ್ಮ ಒಂದು ವಿಡಿಯೋ ತುಂಬ ಓಡಿದರೆ ತುಂಬ ಸಬ್ಸ್ಕ್ರೈಬರ್ ಆಗ್ತಾರೆ. ಇಲ್ಲ ಅಂತ ಹೇಳಿದ್ರೆ ಒಂದೊಂದು ದಿವಸ ನಿಮಗೆ 50 ಸಬ್ಸ್ಕ್ರೈಬರನ್ನು ಕೂಡ ಇಟ್ಕೊಳ್ಬೋದು. ಯಾಕೆ ಅಂತ ಹೇಳಿದರೆ ನಾನು ಕೂಡ ಹಾಗೆ ಮಾಡಿದ್ದೆ. ಅಂದರೆ ನಾನು ತುಂಬ ವೀಡಿಯೋಸ್ ಹಾಕ್ತಾ ಇದ್ದೆ. ನೀವು ಮೇನ್ಲಿ ನಿಮಗೆ ಸಬ್ಸ್ಕ್ರೈಬರ್ ಹೆಚ್ಚಾಗಬೇಕು ಅಂತ ಹೇಳಿದರೆ ಶಾರ್ಟ್ಸಲ್ಲಿ ತುಂಬ ವೀಡಿಯೋಸ್ ಹಾಕಬೇಕು. ನೀವು ಹೋದ ಜಾಗದಲ್ಲಿ ಒಳ್ಳೊಳ್ಳೆ ಒಂದು ಪರಿಸರ ಸಿಕ್ಕಿದರೆ ಅಥವಾ ಒಳ್ಳೊಳ್ಳೆ ಡ್ಯಾನ್ಸ್ ವಿಡಿಯೋನ ಅಥವಾ ಏನಾದರೂ ಪ್ರೋಗ್ರಾಮ್ ವಿಡಿಯೋನ, ಇಂತೆಲ್ಲ ವೀಡಿಯೋಸ್ ಇದ್ದರೆ ನೀವು ಅಲ್ಲಿ ವಿಡಿಯೋ ಮಾಡ್ಕೊಂಡು ಬಂದು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ಬೋದು. ಖಂಡಿತವಾಗ್ಲೂ ಕೂಡ ನೀವು ಸಬ್ಸ್ಕ್ರೈಬರನ್ನು ಮಾಡ್ಕೊಳ್ಬೋದು. ಬೇರೆ ಯಾವುದೇ ಟ್ರಿಕ್ಸಿಂದ ಸಬ್ಸ್ಕ್ರೈಬರ್ ಮಾಡ್ಕೊಳ್ಬಹುದು ಅಂತ ನಾನು ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಇದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಈ ಒಂದು ಕೆಲಸ. ಅಂದರೆ ನೀವು ಶಾರ್ಟ್ಸಲ್ಲಿ ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರಿ ಅಂತ ಇದ್ದರೆ ಖಂಡಿತ ದಿನದಲ್ಲಿ 50 ಸಬ್ಸ್ಕ್ರೈಬರ್ ಆದರೂ ಮಾಡ್ಕೊಳ್ಬೋದು. ನೀವು ಅತಿ ಹೆಚ್ಚು ವೀಡಿಯೋಸ್ ಮಾತ್ರ ಹಾಕಬೇಕು. ಒಂದು ಎರಡು ವೀಡಿಯೋಸ್ ಹಾಕಿ ನಿಮಗೆ ಸಬ್ಸ್ಕ್ರೈಬರ್ ಆಗಬೇಕು ಅಂತ ಹೇಳಿದರೆ ವೀಡಿಯೋಸ್ ಕೂಡ ಅಷ್ಟೇ ಇರಬೇಕು. ಇನ್ನು ನಿಮ್ಮ ವೀಡಿಯೋಸ್ ಬಂದಾಗ ಕೆಲವರಿಗೆ ನೋಟಿಫಿಕೇಶನ್ ಹೋಗುವಾಗ ತುಂಬ ಹೋಗ್ತದೆ. ಆಗ ಇನ್ನು ಕೆಲವರು ಹೇಳೋದುಂಟು, ಎಂತ ನಿಂದು ಯಾವಾಗ ನೋಡಿದ್ರು ಒಂದಿಷ್ಟು ವೀಡಿಯೋ ಹಾಕ್ತೀಯಲ್ಲ ಅಂತ. ಸೊ ಅಂಥ ಮಾತುಗಳಿಗೆ ತಲೆ ಕೆಡಿಸ್ಕೊಳ್ಬೇಡಿ. ಇಷ್ಟ ಆದ ಕೆಲವರೆಲ್ಲ ಇಷ್ಟ ಆದಾಗ ನೋಡ್ತಾರೆ. ನಮ್ಮ ಸಪೋರ್ಟರ್, ನಮ್ಮ ಸಬ್ಸ್ಕ್ರೈಬರ್ ಖಂಡಿತ ನಮಗೆ ಸಪೋರ್ಟ್ ಮಾಡ್ತಾರೆ. ಯಾರಿಗೆ ನಾವು ವೀಡಿಯೋ ಹಾಕೋದು ಇಷ್ಟ ಇರೋದಿಲ್ಲ ನೋಡಿ, ಅಂಥ ಜನಗಳು ಕೆಲವೊಂದು ಸಲ ಮಾತಾಡ್ತಾರೆ. ಅವ್ರಿಗೆ ನಾವು ಖಂಡಿತ ಉತ್ತರ ಕೊಡ್ಬೋದು. ಸ್ವಲ್ಪ ತಾಳ್ಮೆ ನಮಗೂ ಬೇಕಾಗ್ತದೆ, ಸ್ವಲ್ಪ ಕಾಯಬೇಕಾಗ್ತದೆ. ಮುಂದೊಂದು ದಿನ ಅವ್ರಿಗೆ ಕೂಡ ನಾವು ಉತ್ತರವನ್ನು ಕೊಡ್ಬೋದು. ಇದನ್ನು ಬಿಟ್ಟು ಬೇರೆಯವ್ರ ಮಾತಿಗೆ ತಲೆ ಕೆಡಿಸ್ಕೊಳ್ಳೋದಾಗ್ಲಿ, ಚಿಂತೆ ಮಾಡೋದಾಗ್ಲಿ, ಟೆನ್ಷನ್ ಇದ್ಯಾವುದನ್ನು ನೀವು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಪಾಡಿಗೆ ನೀವು ಏನು ಮಾಡಬೇಕು ಅದನ್ನು ಮಾಡ್ತಾ ಹೋಗಿ. ಆದರೆ ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೇನೆ. ಓಕೆ, ನಾನು ಹೇಳ್ತಾ ಇದ್ದೇನೆ ಕೇಳಿ. ನಾನು ಫಸ್ಟ್ ಒಂದು ಚಾನಲ್ ಮಾಡಿದ್ದೆ. ಅವಾಗ ನಂಗೆ ಗೊತ್ತಿರಲಿಲ್ಲ ಶಾರ್ಟ್ಸ್ ಹಾಕಿದರೆ ಸಬ್ಸ್ಕ್ರೈಬರ್ ಆಗ್ತಾರೆ, ಸಬ್ಸ್ಕ್ರೈಬರ್ ಹೇಗೆ ಮಾಡ್ಕೊಳ್ಳೋದು ಅಂತ ಚಿಂತೆ ಮಾಡ್ಕೊಂಡಿದ್ದೆ. ಮತ್ತು ಒಂದು ಸ್ವಲ್ಪ ದಿನ ಆದಮೇಲೆ ನನಗೆ ಸಬ್ಸ್ಕ್ರೈಬರ್ ಆಗೋದಿಲ್ಲ ಅಂತೇಳಿ ಆ ಚಾನಲ್ನ ಬಿಟ್ಬಿಟ್ಟಿದ್ದೆ. ಸೊ ನೀವು ಹಾಗೆ ಮಾಡಬೇಡಿ. ನೀವೇನು ಮಾಡಿ ಅಂತೇಳಿದರೆ, ಇವತ್ತೊಂದು 4 ಒಮ್ಮೆಲೆ ಹಾಕಿ ಇನ್ನೊಂದು 4 ದಿವಸ ಬಿಟ್ಟು ಹಾಕಲಿಕ್ಕೆ ಹೋಗಬೇಡಿ. ಡೈಲಿ ನೀವು ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿರಿ. ಡೈಲಿ ಅಷ್ಟೇ ಇಷ್ಟೇ ಅಂತಿಲ್ಲ, ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತಾನೆ ಇರಿ. ಖಂಡಿತ ನಿಮಗೆ ಸಬ್ಸ್ಕ್ರೈಬರ್ ಆಗೇ ಆಗ್ತಾರೆ. ನಾನು ಕೂಡ ಅಷ್ಟೇ, ಇವಾಗ ಎಷ್ಟು ನನಗೆ ನನ್ನ ಒಂದು 5,500 ಸಬ್ಸ್ಕ್ರೈಬರ್ ಅಂತ ಹೇಳಿದರೆ ನನಗೆ ಇದು ಒಂದು ದೊಡ್ಡ ವಿಷಯನೇ. ಯಾಕೆ ಅಂತ ಹೇಳಿದರೆ ನಾನು ವೀಡಿಯೋಸ್ ಹಾಕಿನೇ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರುವಂಥದ್ದು. ಅಂದರೆ ಪ್ರತಿಯೊಂದು ಸಬ್ಸ್ಕ್ರೈಬರ್ ಆದಾಗಲೂ ನಮಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ನಾನು ಪ್ರತಿಯೊಂದು ಶಾರ್ಟ್ಸಿಂದಲೂ ನಾನು ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ದೇನೆ. ಯಾವುದೇ ಅಂದರೆ ಒಂದು ಶಾರ್ಟ್ಸ್ ಹಾಕಿದ ತಕ್ಷಣ ನನಗೆ ಒಂದು ಸಬ್ಸ್ಕ್ರೈಬರ್ ಆದರೂ ಬಂದೇ ಬಂದಿದ್ದಾರೆ. ಕೆಲವೊಂದು ಶಾರ್ಟ್ಸಿಗೆ ತುಂಬ ಸಬ್ಸ್ಕ್ರೈಬರ್ ಕೂಡ ಆಗಿದ್ದಾರೆ. ಕೆಲವೊಂದು ದಿವಸ ನಾನು ದಿವಸದಲ್ಲಿ 100 ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದೆ, ಕೆಲವೊಂದು ದಿವಸ ಒಂದು ಸಬ್ಸ್ಕ್ರೈಬರ್ ಸಿಕ್ಕಿದ್ದುಂಟು. ಒಂದು ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ ಅಂತ ಹೇಳಿ ನೀವು ನಾಳೆ ನಾನು ವೀಡಿಯೋಸ್ ಹಾಕೋದಿಲ್ಲ ಅಂತ ಬಿಟ್ಬಿಟ್ರೆ ಅಲ್ಲಿಗೇ ಅದು ಎಂಡ್ ಆಗ್ತದೆ. ಸೊ ಹಾಗೆ ಮಾಡಬೇಡಿ. ಡೈಲಿ ನೀವು ವೀಡಿಯೋಸ್ ಹಾಕ್ತಾ ಹೋಗಿ. ಡೈಲಿ ವೀಡಿಯೋಸ್ ಹಾಕ್ತಾ, ಶಾರ್ಟ್ಸ್ ಆಗಿರ್ಬೋದು ಅಥವಾ ವೀಡಿಯೋಸ್ ಆಗಿರ್ಬೋದು, ಹಾಕ್ತಾ ಹೋದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಸಬ್ಸ್ಕ್ರೈಬರ್ ಕೂಡ ಆಗ್ತಾರೆ. ನಿಮ್ಮ ಒಂದು ಚಾನಲ್ ಕೂಡ ಬೆಳಿಲಿಕ್ಕೆ ಇದೊಂದು ಸಹಾಯ ಆಗ್ತದೆ ಅಂತ ಹೇಳ್ತೇನೆ. ಇದು ನನ್ನ ಅನುಭವದ ಮಾತಾದ ಕಾರಣ ನಿಮಗೆ ನಾನು ಇದನ್ನು ತಿಳಿಸಿಕೊಡ್ತಾ ಇರುವಂಥದ್ದು. ಸೊ ನೀವು ಕೂಡ ಹೀಗೇನೆ ಮಾಡಿ, ಖಂಡಿತವಾಗ್ಲೂ ಕೂಡ ಸಬ್ಸ್ಕ್ರೈಬರನ್ನು ಪಡ್ಕೊಳ್ಬಹುದು ಅಂತ ಹೇಳಿ. ನೋಡಿ, ನಾನು ಹೇಳಿರುವಂತಹ ಈ ಒಂದು ಟ್ರಿಕ್ಸಿಂದ ನೀವು ಸಬ್ಸ್ಕ್ರೈಬರನ್ನು ಹೆಚ್ಚು ಮಾಡ್ಕೊಳ್ಬೋದು.
ನೀವು ಯಾರಾದರೂ ಈ ಥರ ಮಾಡಿ ನಿಮಗೆ ಸಬ್ಸ್ಕ್ರೈಬರ್ ಹೆಚ್ಚಾದರು ಅಂತ ಇದ್ದರೆ ಇದೇ ವಿಡಿಯೋಗೆ ನೀವು ಕಮೆಂಟ್ ಮಾಡಿದರೂ ಆಗ್ಬೋದು. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇದು 100% ನಿಜ. ಆದ ಕಾರಣ ನಾನು ಈ ವಿಷಯವನ್ನು ನಿಮ್ಮ ಹತ್ರ ಕೂಡ ಹಂಚಿಕೊಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ತುಂಬ ಜನ ಸಬ್ಸ್ಕ್ರೈಬರಿಗಾಗಿ ಪರದಾಡ್ತಾ ಇದ್ದಾರೆ. ಏನು ಮಾಡ್ಬೋದು, ಯಾವುದರಿಂದ ಸಬ್ಸ್ಕ್ರೈಬರ್ ಸಿಗ್ಬೋದು ಅನ್ನೋ ಒಂದು ಯೋಚನೆ ಮಾಡ್ತಾ ಇರ್ತೀರಿ. ಸೊ ಅಂಥವರಿಗೆ ಇದು ನಿಜವಾಗ್ಲೂ ತುಂಬಾ ಹೆಲ್ಪ್ಫುಲ್ ಆಗಲಿ ಅಂತ ಹೇಳಿ ನಾನು ಹೇಳಿರುವಂಥದ್ದು. ಸೊ ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ಒಂದು ಟ್ರಿಕ್ಸ್ನ ಯೂಸ್ ಮಾಡ್ಕೊಳ್ಳಿ ನಿಮ್ಮ ಚಾನಲಲ್ಲಿ ಕೂಡ ಅಂತ ಹೇಳ್ತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ಮುಂದೆ ಯಾವುದಾದ್ರೂ ಬೇರೆ ವಿಡಿಯೋ ಬೇಕು ಅಂತ ಇದ್ರೆ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.